Annigeri Bismillah Koorgi ಅವರು ಮುಂಬರುವ 2025 ಹೊಸ ವರ್ಷಕ್ಕೆ ಹೊಸ ತಂತ್ರಜ್ಞಾನದ ಗೇರ್ ಸಿಸ್ಟಮ್ ಜಬರ್ದಸ್ತ್ ಕೂರ್ಗೆಯನ್ನ ಆಕರ್ಷಕ ಬೆಲೆಗೆ ಲಾಂಚ್ ಮಾಡ್ತಾ ಇದ್ದಾರೆ. ಕೇವಲ 68,000ಗಳಲ್ಲಿ ಬಿಸ್ಮಿಲ್ಲಾ ಕೂರ್ಗೆಗಳಾದಂಥ MS model, SS model, 15 HP mini ಟ್ರ್ಯಾಕ್ಟರ್ನಿಂದ 50 HP, 60 HP ದೊಡ್ಡ ಟ್ರ್ಯಾಕ್ಟರ್ನ ಕೂರ್ಗೆಗಳು ಲಭ್ಯ. ಕೇವಲ 25,000 ರೂಪಾಯಿದಲ್ಲಿ ಹರಗೋ ಕುಂಟೆ ಹಾಗೂ ದಿಂಡಿನ ಕುಂಟೆ, 68,000ದಲ್ಲಿ ಹೊಸಪೇಟೆ ನೀಗ್ಲ, ಹಾಗೆ 80,000ದಲ್ಲಿ ಹೆವಿ ಡ್ಯೂಟಿ ಇರುವಂತಹ ಮಲ್ಟಿ ಗೇರ್ rotarvator. ಕೃಷಿ ಮೇಳಕ್ಕೆ ಬರ್ದೇ ಇರುವಂತಹ ರೈತರು ಬಿಸ್ಮಿಲ್ಲಾ ಕೂರ್ಗೆಗಳ ಮೇಲಿರುವಂತಹ ಭರ್ಜರಿ 10,000 ರೂಪಾಯಿ ಡಿಸ್ಕೌಂಟ್ ಈಗ ನೀವು ಕೂಡ ತೆಗೆದುಕೊಳ್ಬಹುದು. ಬನ್ನಿ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ಬಿಸ್ಮಿಲ್ಲಾ ಅವರ ಎಲ್ಲ agriculture ಉತ್ಪನ್ನಗಳನ್ನ ನೋಡ್ಕೊಂಡ್ ಬರೋಣ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ವಿಡಿಯೋನ ರೈತರಿಗೆ ಶೇರ್ ಮಾಡಿ. ನಮಸ್ಕಾರ ರೈತ ಬಾಂಧವರೇ. ಸೊ ಇವತ್ತು ಇರೋದು ಬಂದ್ಬಿಟ್ಟು ಧಾರವಾಡದಲ್ಲಿ ನಡೀತಿರುವ 2024ರ ಕೃಷಿ ಮೇಳದಲ್ಲಿ. ನನ್ನ ಬ್ಯಾಕ್ಗ್ರೌಂಡ್ ಅಲ್ಲಿ ನೀವು ನೋಡ್ತಿರ್ಬೋದು, ಅಣ್ಣಿಗೇರಿಯ ಬಿಸ್ಮಿಲ್ಲಾ koorgi ಅವರು 1ನೇ ತಾರೀಕು ಜನವರಿ ತಿಂಗಳ 2025ರಲ್ಲಿ ಲಾಂಚ್ ಮಾಡುವಂತ ಕೂರ್ಗಿನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಈ ಕೂರ್ಗೆಯಲ್ಲಿ ನೀವು ನೋಡ್ತಿರ್ಬೋದು, ಒಂದು ಸ್ಪೆಷಲೈಸ್ಡ್ ಗೇರ್ ಬಾಕ್ಸ್ ನ ಟೆಕ್ನಾಲಜಿ ಇರುವಂತದ್ದು ಇನ್ಬಿಲ್ಟ್ ಮಾಡಿದ್ದಾರೆ. ಇವಾಗ ನಮ್ ಜೊತೆ ಇದ್ದಾರೆ ಶಬೀರ್ ಸರ್ ಹಾಗೂ ನಬಿ ಸರ್. ಹಾಯ್ ಸರ್, ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ,
ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ಚೆನ್ನಾಗಿದ್ದೀವಿ ಸರ್.
ಹೊಸದಾಗಿ ವರ್ಷ ವರ್ಷ ಏನಾದ್ರು ಒಂದು ಇಂಟ್ರೊಡ್ಯೂಸ್ ಮಾಡೇ ಮಾಡ್ತಿರ್ತೀರಾ. ಈ ವರ್ಷ ನಮ್ ನೋಡ್ಲಿಕ್ಕೆ ಏನೋ ಒಂದು ವಿಶೇಷತೆ ತೊಗೊಂಬಂದಿದ್ದೀರಾ, ಈ ಅದ್ರ ಬಗ್ಗೆ ತಿಳಿಸ್ಕೊಡಿ ಸರ್.
ಹಾಂ ಸರ್, ಇದು ನೋಡಿ ಸರ್, ಲಾಸ್ಟ್ ಟೈಮ್ ಬಂದ್ಬಿಟ್ಟು ನಾವು 24 ಡಿಲೆಕ್ಸ್ ಮಾಡಲ್ ಅಂತ ಲಾಂಚ್ ಮಾಡಿದ್ವಿ ಕಳೆದ 6 ತಿಂಗಳ ಹಿಂದೆ.
ಹಾ ಸರ್, ಹಾ ಸರ್,
ಈಗ ಕೃಷಿ ಮೇಳದಲ್ಲಿ ಸುಮಾರು ಎಲ್ಲ ಜಿಲ್ಲೆಯಿಂದ ಹಾಗೂ ಹೊರ ರಾಜ್ಯದ ರೈತರಿಗೂ ಬಂದಿರ್ತಾರಲ್ಲ, ಅದೇ ಉದ್ದೇಶದಿಂದ ಒಂದು ಹೊಸ ಆವಿಷ್ಕಾರ ಮಾಡಬೇಕಂತೇಳಿ ನಮ್ಮ ಶಬೀರ್ ಹುಸೇನ್ ಸರ್ ಅವರು ಈಗ 25th deluxe ಮಾಡಲ್ ಅಂತೇಳಿ ರೈತರಿಗೆ ಬಿತ್ತನೆ ಕ್ಷೇತ್ರದಲ್ಲಿ ಭಾಳ ತುಂಬ ಅನುಕೂಲ ಆಗಬೇಕು, ಆಮೇಲೆ ಬೀಜ ಹೆಚ್ಚು ಕಮ್ಮಿ ಹೋಗ್ಲಿಕ್ಕೆ ಬಟ್ಲಾ ಚೇಂಜ್ ಮಾಡುವಂಥ ಸ್ಪೆಷಾಲಿಟಿ ಅಲ್ಲೇ ಆಗ್ಬೇಕಂತೇಳಿ ಒಂದು ಗೇರ್ ಬಾಕ್ಸ್ ಮಾಡಲನ್ನು ಬಿತ್ತನೆ ಕೂರಿಗೆಯಲ್ಲಿ 25th deluxe ಮಾಡಲ್ ಅಂದರೆ ಜನವರಿ 1ನೇ ತಾರೀಕು ಅಂದರೆ ಯುಗಾದಿಗೋಸ್ಕರ ರೈತರ ಕೊಡುಗೆಯನ್ನು ಮಾಡಿ ಗೇರ್ ಬಾಕ್ಸ್ ಅನ್ನು ಕುಂದಿರಿಸಿದ್ದಾರೆ.
ಹಾ ಸರ್, ಹಾ ಸರ್,
ಇದರಲ್ಲಿ ಏನೈತಲ್ಲ ಸರ್, ರೈತರು ಬಿತ್ತನೆ ಕ್ಷೇತ್ರದಲ್ಲಿ ಬೀಜ ಹೆಚ್ಚು ಕಮ್ಮಿ ಹೋಗ್ಲಿಕ್ಕೆ ಸರ್, ಅಡ್ಡು ಹೊಳಕ್ ಅಂತಾರೆ ಕಾಮನ್ ಭಾಷೆದಲ್ಲಿ, ಹೆಚ್ಚು ಕಮ್ಮಿ ಹೋಗ್ಲಿಕ್ಕೆ ಬರೀ ಅವ್ರ ಗೇರ್ ಸಿಂಪಲ್ ಆಗಿ ಕಡಿಮೆ ಬೀಜ ಹೋಗ್ಬೇಕಂದ್ರೆ ಒಂದು ಗೇರ್ ಕಡಿಮೆ ಮಾಡ್ಬೇಕು, 1 ನಂಬರು.
ಹಾ ಸರ್, ಹಾ ಸರ್, ಓಕೆ, ಹಾಂ ಹಾಂ, ಹಾಂ ಸರ್,
ರೆಗ್ಯುಲರ್ ಹೆಂಗಿದೆ Tractor ರಿಲೇಷನ್ ಪ್ರಕಾರ ಹೋಗ್ಬೇಕಂದ್ರೆ 2 ನಂಬರ್ ಇಟ್ಕೋಬೇಕು ಸರ್.
ಹಾಂ ಸರ್,
ಬೀಜ ಸ್ವಲ್ಪ ಹೆಚ್ಚು ಕಮ್ಮಿ ಹೋಗ್ಬೇಕಂದ್ರೆ 3 ನಂಬರ್ ಇಟ್ಟರೆ ಬೀಜ ಹೆಚ್ಚಿಗೆ ಹೋಗುತ್ತೆ ಸರ್. ಇದರಿಂದ ರೈತರಿಗೆ ತುಂಬಾ ಅನುಕೂಲ ಸರ್, ಸಮಯನೂ ಉಳಿತಾಯ ಇದೆ.
ಹಾಂ ಸರ್,
ಅದೇ ರೀತಿ ರೈತರಿಗೆ ಬಿತ್ತನೆ ಸೇಮ್ ಕ್ಷೇತ್ರದಲ್ಲಿ ಅಂದರೆ ಸೇಮ್ ಸಮಯದಲ್ಲಿ ಸರ್, ಒಂದೇ ಸಮಯದಲ್ಲಿ ಬಿತ್ತನೆ ಹೆಚ್ಚಿಗೆ ಆಗುತ್ತೆ ಸರ್.
ಹ್ಞೂ ಹ್ಞೂ,
ಇದರಿಂದ ರೈತರು ಒಳಂಬಳ ಅಣ್ಣಿಗೆರೆಗೆ ಬಂದು ಇಲ್ಲ ಬೇರೆ ನಮ್ಮ ಡೀಲರ್ ಕಡೆ ಹೋಗಿ ಬಟ್ಲಾ ಚೇಂಜ್ ಮಾಡು ಯಾವ ಜಂಜಟು ಇರಲ್ಲ ಸರ್.
ಓಕೆ ಓಕೆ,
ಇದರಿಂದ ಅವರು ಸುಮಾರು ಎಕರೆಗೆ 15 ಎಕರೆ, ಒಂದು ದಿವ್ಸಕ್ಕೆ 15 ಎಕರೆ ಬಿತ್ತಿರ್ತಾರಲ್ಲ ಸರ್, ಅದನ್ನು 20 ಎಕರೆ ಬಿತ್ತಲಿಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಸರ್.
ಹಾಂ ರೀ,
ಇದು ರೈತರು ಬಂದು ನನ್ಗೆ ಹೇಳಿದ್ರು ಸರ್, ಹಿಂಗೆ ನಾವು ಪ್ರತಿ ಸಲ ಬಿತ್ತನೆ ಮಾಡೋ ಟೈಮ್ನಾಗ ಸರ್ ಸ್ವಲ್ಪ ಒಂದು ಹೊಲ ಸ್ವಲ್ಪ ಕಸು ಜಾಸ್ತಿ ಇರುತ್ತೆ, ಅದಕ್ಕೆ ಸ್ವಲ್ಪ ಬೀಜ ಜಾಸ್ತಿ ಬೇಕು, ಸ್ವಲ್ಪ ಕಸು ಕಡಿಮೆ ಇದ್ದಿದ್ದು ಹೊಲಕ್ಕೆ ಸ್ವಲ್ಪ ಬೀಜ ಕಡಿಮೆ ಆಗ್ತಾರೆ ಸರ್.
ಹಾಂ ರೀ, ಹಾಂ, ಹಾಂ ರೀ.
ಅದರ ಸಲುವಾಗಿ ಪ್ರತಿ ಸಲ ರೈತರು ಹಾಲರನ್ನು ತೊಗೊಂಡು ತಮ್ಮ ಊರಿಂದ ಬಂದು ಅದನ್ನು ಮತ್ತೆ ರೀ ಡ್ರಿಲ್ಲಿಂಗ್ ಮಾಡಿಕೊಂಡು ಹೋಗ್ತಿದ್ರು ಸರ್.
ಹಾಂ ರೀ, ಹಾಂ ರೀ.
ಅದರ ಸಲುವಾಗಿ ನಾವು ರೈತರಿಗೆ ತೊಂದರೆ ಆಗುತ್ತೆ ಬಿತ್ತು ಟೈಮ್ನಾಗ ಅಂತೇಳಿ, ರೈತರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಇದನ್ನು ಗೇರ್ ಬಾಕ್ಸ್ ನಾವು ಕಂಡು ಹಿಡಿದ್ವಿ ಸರ್.
ಓಕೆ.
ಅದನ್ನು ಇದು 3 ಸ್ಪೀಡ್ ಗೇರ್ ಬಾಕ್ಸ್ ಮಾಡಿದ್ವಿ ಸರ್ ನಾವು.
ಹಾಂ ಸರ್, ಹಾಂ. ಹಾಂ ರೀ.
ಇದು ನಂಬರ್ ಎರಡನೇ ಗೇರ್, ಎರಡನೇ ನಂಬರ್ ಗೇರ್ನಾಗ ಇತ್ತಂತ ಸರ್.
ಹಾಂ ರೀ.
ಇದು ಸ್ಟ್ಯಾಂಡರ್ಡ್ ಸೈಜ್ ಇದೆ ಸರ್ ಎರಡನೇ ನಂಬರು.
ಹಾಂ ಸರ್.
ಅದು ನಿಮಗೆ ಬೀಜ ಜಾಸ್ತಿ ಹೋಗ್ಬೇಕಂದ್ರೆ ಮೂರನೇ ನಂಬರ್ ಹಾಕ್ಬೇಕು ಸರ್ ಅದು.
ಹಾಂ ಸರ್.
ಆನಂತರ ನಿಮ್ಗೆ ಬೀಜ ಕಡಿಮೆ ಹೋಗ್ತದೆ ಒಂದೇ ನಂಬರ್ಗೆ ಹಾಕಿಬಿಟ್ರೆ ಅಗ್ದಿ ರೈತರಿಗೆ ಅಗ್ದಿ ಈಸಿಯಾಗಿ ನಾವು ಇದು ಮಾಡಿದ್ವಿ ಸರ್.
ಓಕೆ ಓಕೆ, ಅಂದರೆ ಇನ್ನು ಯಾವುದೇ ರೈತರಿಗೂ ಏನು ತೊಂದರೆ ಇರಲ್ಲ, ಆರಾಮಾಗಿ ಅವ್ರು ಎಷ್ಟು ಬೇಕು ಕ್ವಾಂಟಿಟಿಯಲ್ಲಿ ಅಷ್ಟು ಬಿತ್ತನೆ ಮಾಡ್ಕೋಬೋದು.
ತೊಂದರೆ ಇರಲ್ಲ ಸರ್. ಹೌದೌದು ಹೌದೌದು ಹೌದು. ಸಬ್ಸಿಡಿ ತೆಗೆದು ಈಗ ಆಲ್ರೆಡಿ ಇದ್ದಾರೆ ಸರ್ 1,05,000 ಇದೆ ಸರ್.
1,05,000. ಹಾಂ
1,05,000 ನಾವು ಪ್ರೈಸ್ ಇಟ್ಟಿದ್ದೀವಿ ಸರ್. ಅದು ಗೇರ್ ಬಾಕ್ಸಿಂದ ನಾವು ಇದು ಜನವರಿ 25ಕ್ಕೆ ನಾವು ಏನು ಮಾಡ್ತೀವಿ ಸರ್, ಅದ್ರದ್ದು ಪ್ರೈಸ್ ನಾವು ಫೈನಲ್ ಮಾಡ್ತೀವಿ ಸರ್.
ಹಾಂ ಸರ್.
ಇನ್ನೂ ಅದ್ರದ್ದು ಗೇರ್ ಬಾಕ್ಸದ್ದು ಪ್ರೈಸ್ ಫೈನಲ್ ಮಾಡಿಲ್ಲ.
ಹಾಂ sir. ಓಕೆ,
ಯಾಕಂದ್ರೆ ನಾವು ಕ್ವಾಂಟಿಟಿಯಾಗಿ ನಾವು ಅದು ಗೇರ್ ಬಾಕ್ಸ್ ತಯಾರು ಮಾಡಿದಾಗ ಅದ್ರದ್ದು ಪ್ರೊಡಕ್ಷನ್ ಕಾಸ್ಟ್ ಕಡಿಮೆ ಆಗುತ್ತೆ ಸರ್. ಕಡಿಮೆ ಹಣದಲ್ಲಿ ರೈತರಿಗೆ ಸಿಗುವಂಥದ್ದು ನಾವು ಅದು ಒಂದು ಅನುಕೂಲತೆ ಮಾಡ್ತಾ ಇದೀವಿ sir.
super sir, super sir. ಇದು ಬಂದ್ಬಿಟ್ಟು ಚಿಕ್ಕ ಮಾಡಲ್ನಲ್ಲಿ ನಮಗೆ ಸಿಗುತ್ತಾ? ಅಂದರೆ ಎಲ್ಲ ಮಾಡಲಲ್ಲಿ ಮಾಡಿಕೊಡಿ.
ಸಿಗುತ್ತೆ ಸರ್. ಸರ್ ಪ್ರತಿಯೊಂದು ಮಾಡಲ್ದಲ್ಲಿ ಸಿಗುತ್ತೆ ಸರ್.
ಓಕೆ.
ಪ್ರತಿಯೊಂದು ನಮ್ಮಲ್ಲಿ ಈಗ ಬಿತ್ತೋ ಮಿಷಿನ್ ಎಷ್ಟಿದೆ ಅಲ್ಲ ಸರ್, ಪ್ರತಿಯೊಂದು ಇದರಲ್ಲಿ ಸಿಗುತ್ತೆ ಸರ್.
ಹ್ಞೂ ಹ್ಞೂ ಕೃಷಿ ಮೇಳ ಪ್ರಯುಕ್ತ ಒಂದು ಆಕರ್ಷಕ ಬೆಲೆಗೆ ಕೊಡ್ತಾ ಇದ್ದಾರೆ ಸರ್. ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಳ್ಳೋದು ಏನಂತ ಹೇಳಿದ್ರೆ, ಹಲವಾರು ರೈತರಿಗೆ ಕೃಷಿ ಮೇಳಕ್ಕೆ ಬರದೆ ಆಗದೆ ಕಾರಣದಿಂದ ಈ ಒಂದು ಆಫರ್ ಬೆಲೆ ಇದೆಲ್ಲ ಒಂದು 10ರಿಂದ 15 ದಿವಸ ಎಕ್ಸ್ಟೆಂಡ್ ಮಾಡಿ ವಿಡಿಯೋ ನೋಡ್ಕೊಂಡ್ ಬಂದವರಿಗೆ ಇದೇ ಡಿಸ್ಕೌಂಟೆಡ್ ಪ್ರೈಸ್ ಅಲ್ಲಿ ಕೊಡಿ ಸರ್. ಒಂದು ರಿಕ್ವೆಸ್ಟ್ ನಾ ಮಾಡ್ಕೊಳ್ಳೋದು.
ಮಾಡಿದ್ವಿ ಸರ್. ತಮ್ಮ ಚಾನಲ್ ಯಾರು ಸರ್ಪ್ರೈಸ್ ಮಾಡಿ ಬರ್ತಾರಲ್ಲ ಸರ್, ಒಂದು 15 ದಿವಸ ಮಟಾನು ಅವ್ರಿಗೆ 1,50,000 ಇದೆ ಸರ್.
ಓಕೆ.
ಇದು 5,000 ರೂಪಾಯಿ ಆಫರ್ ಮಾಡಿ 1,45,000 ರೂಪಾಯಿ ಕೊಡ್ತೀವಿ ಸರ್.
ಹಾಂ ಸರ್, ಅದೇ ಪ್ರೈಸ್ಗೆ ಕೊಡ್ತೀರಾ?
ಅದೇ ಪ್ರೈಸ್. ಇದೇನು ಆಫರ್ ಇಟ್ಟಿವಲ್ಲ ಸರ್ ಕೃಷಿ ಮೇಳದ್ದು, ಇದೇ ಪ್ರೈಸ್ಗೆ ತಮ್ಮ ಚಾನಲ್ ಯಾರು ಸರ್ಪ್ರೈಸ್ ಮಾಡ್ತಾರೆ, ಯಾರು ಲೈಕ್ ಮಾಡ್ತಾರಲ್ಲ ಸರ್, ಅವ್ರಿಗೆ ಈ ಆಫರ್ 15 ದಿವಸ ಮಟ್ಟ ಕೊಡ್ತೀವಿ ಸರ್. ಈ ಮಾಡಲ್ ಬಂದುಬಿಟ್ಟು ಸರ್ 6 ತಿಂಗಳ ಮುಂಚೆನೇ ನಾವು ಸರ್ ಚಾನಲಲ್ಲಿ ಕೂಡ ಲಾಂಚ್ ಮಾಡಿದ್ದೀವಿ. ಇದ್ರ ಬಗ್ಗೆ ಮಾಹಿತಿ ಕೂಡ ಹೇಳಿದ್ದೀನಿ. ಅದೇ ರೀತಿ ಕೃಷಿ ಮೇಳಕ್ಕೂ ಕೂಡ ಅದೇ ಮಾಡಲ್ ತಂದಿದ್ದೀವಿ ಸರ್. ಇದು 24 ಡಿಲಕ್ಸ್ ಮಾಡಲ್ ಅಂತೇಳಿ ಸರ್. ಇದ್ರೊಳಗೆ ಸರ್ ಎಲ್ಲ ಫ್ರೇಮ್ ಕೆಡಬಾರ್ದು ಅಂತೇಳಿ ಎಲ್ಲ ಬುಷಿ ಸಿಸ್ಟಮ್ ಎಲ್ಲ ಮಾಡಿದ್ದೇವೆ. ಆಮೇಲೆ ರೈತರಿಗೆ ಬ್ಯಾಲೆನ್ಸ್ ವೀಲ್ ಮೇಂಟೈನ್ ಮಾಡೋಕ್ಕೆ ಹೆವಿ ಡ್ಯೂಟಿ ಬ್ಯಾಲೆನ್ಸ್ ಹಾಕಿ ಬ್ಲೇಡ್ ಕೂಡ ಕಾಸ್ಟಿಂಗ್ನಲ್ಲಿ ಮಾಡಿದ್ದೇವೆ. ಅದೇ ರೀತಿ ಬಿತ್ತನೆ BT ಹತ್ತಿ ಮತ್ತು ಮೆಣಸಿನ ಬೀಜ ಹಾಗೂ ತೊಗರಿ ಬಿತ್ತನೆ ಮಾಡೋರಿಗೆ ಮಾರ್ಕರು, ಇದಂದರೆ ಡ್ರೈವರ್ಗೆ ಅನುಕೂಲ ಆಗುತ್ತೆ ಸರ್. ಇದೇನು ಲೈನ್ ಹೊಡಿತೀವಿ ಸರ್, ಆ ಲೈನ್ ಒಳಗೆ Tractor ಹೊಡೆದ್ರೆ ಡಿಸ್ಟೆನ್ಸ್ ಬೀದಿ ಟು ಬೀದಿ ಅಂದರೆ ಹಾಂ ಇನ್ಬಿಲ್ಟೇ ಸರ್, ಇನ್ಬಿಲ್ಟು ಸರ್.
ಇನ್ಬಿಲ್ಟಾಗಿ ಕೊಟ್ಬಿಡ್ತೀರಾ?
ಆಮೇಲೆ ಕವರು, ಆಮೇಲೆ ಪಾನಾ ಸೆಟ್ಟು, ಇದು ಟೂಲ್ ಕಿಟ್ ಎಲ್ಲ ಕೊಡ್ತೀವಿ ಸರ್, ಅದೇ ಪ್ರೈಸಲ್ಲಿ ಕೊಡ್ತೀವಿ ಸರ್.
ಎಲ್ಲ ಅದೇ ಪ್ರೈಸಲ್ಲೇ?
ಆಮೇಲೆ ಬಂದುಬಿಟ್ಟು ಸರ್ ಇದು ಸ್ಪೆಂಡರ್ ಬಂದ್ಬಿಟ್ಟು ರೈತರಿಗೂ ಹಳೆ ಮಾಡಲಲ್ಲಿ ತುಂಬ ಪ್ರಾಬ್ಲಮ್ ಇತ್ತು ಸರ್ ಇದು. ಅದೇ ರೀತಿ ಸರ್ ಹೆವಿ ಮಾಡಲ್ ಹಾಕಿ ಹೆವಿ ಡಬಲ್ 2 ಇಂಚಿನ ಚೈನ್ ಹಾಕಿದ್ದೀವಿ ಸರ್ ಇದ್ರೊಳಗೆ. ಆಮೇಲೆ ಹೆವಿ ಪೆಡಿಷಲ್, 4 ಪೆಡಿಷಲ್, ಕೆಲವು ಬೇರೆ ಕಂಪ್ನಿಯವ್ರು 2 ಪೆಡಿಷಲ್ ಹಾಕ್ತಾರೆ ಸರ್, ಅಂತ ನಾವು 4 ಪೆಡಿಷಲ್ ಹಾಕಿ ರೈತರಿಗೆ ಒಟ್ಟೆ ಕಿರಿಕಿರಿ ಬರಲಾರ್ದಂಗೆ, ಈ ಸಾಫ್ಟಿಗೆ ಏನು ತೊಂದರೆ ಆಗಲಾರ್ದಂಗೆ ಡಿವೈಡೆಡ್ ಮಾಡಿ ಡಬಲ್ ಸಾಫ್ಟ್ ಮಾಡಿದ್ದೀವಿ ಸರ್. ಅದೇ ರೀತಿ ಟ್ರಾನ್ಸ್ಪರೆಂಟ್ ಆಗಿ ಕಾಣಲಿ ಅಂತೇಳಿ, ಆಮೇಲೆ Tractor ಒಳಗೆ ಕೆಸರು ಸಿಡಿಬಾರ್ದು ಅಂತೇಳಿ ಸರ್, ಬೀಜ ಟ್ರಾನ್ಸ್ಪರೆಂಟ್ ಆಗಿ ಬಿತ್ತನೆ ಮಾಡುವಂಥ ಕ್ಲಿಯರ್ ಆಗಿ ರೈತರಿಗೆ ಕಾಣಲಿ ಅಂತೇಳಿ ಬೀಜ ಮತ್ತು ಗೊಬ್ಬರ ಎರಡೂ ಕೂಡ ಟ್ರಾನ್ಸ್ಪರೆಂಟ್ ಗ್ಲಾಸ್ ಹಾಕಿದ್ದೀವಿ ಸರ್. ಅದೇ ರೀತಿ ಸರ್ ರೈತರ ಸುರಕ್ಷೆಗೋಸ್ಕರ ರೈತರ ಗಾಳಿಗೆ ಇದು ಕ್ಯಾಪ್ ಬೀಳ್ತದೆ ಸರ್.
ಬಳ್ಳ ಮೇಲೆ ಅದು ಬಳಗೆ ಮಾಡಿ ಬೀಳಬಾರ್ದು ಅಂತೇಳಿ ಇದಕ್ಕೆ ಹೈಡ್ರೋಲಿಕ್ ಪಂಪ್ ಅಳವಡಿಸಲಾಗಿದೆ ಸರ್. ಹಾಗೆ ಈ ಟೈಪ್ ಅವರು ಬೀಜ ಗೊಬ್ಬರ ಹಾಕಬೇಕಾದ್ರೆ ಸರ್ ಕೈ ಇಟ್ಟಿದ್ದಾರೆ, ಗಾಳಿಗೆ ಸಡನ್ಲಿ ಬಿದ್ದು ಬಿಡುತ್ತೆ ಸರ್. ಎಷ್ಟೋ ರೈತರಿಗೆ ಬಟ್ಟೆ ಇವಾಗಿದೆ ಸರ್. ಆ ರೀತಿಯಿಂದ ರೈತರಿಗೆ ಅನುಕೂಲಕರ ಕೃಷಿ ಉಪಕರಣ ಪೂರೈಸುವ ಜೊತೆಗೆ ರೈತರ ಸುರಕ್ಷತೆಗೆ ಕೂಡ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಸರ್. ಅದೇ ರೀತಿ ಸರ್ ಹಿಂದ್ಗಡೆ ಚೇರು ಸರ್, ಬೀಜ ಎಲ್ಲ ಸಮದಟ್ಟಾಗಿ ಹೋಗ್ತಾ ಇದಿಲ್ಲ ಅಂತ ನೋಡಲಿಕ್ಕೆ ಅವ್ರು ರೊಟೇಟೇಬಲ್ ಚೇರ್ ಕೊಟ್ಟಿದ್ದೀವಿ ಸರ್ ರೈತರಿಗೆ. ಆರಾಮ ಹಿಡ್ಕಿ ಹಿಡ್ಕೊಂಡು ಬೀಜ ಮತ್ತು ಗೊಬ್ಬರ ಎಲ್ಲ ತಾಳಿಗೆ ಕರೆಕ್ಟಾಗಿ ಹೋಗ್ತಾ ಇದೆ ಅಂತೇಳಿ ಅವ್ರಿಗೆಲ್ಲ ತಿಳ್ಕೊಳ್ಳಿಕ್ಕೆ ನೋಡ್ಕೊಳ್ಳಿಕ್ಕೆ ಎಲ್ಲ ಅನುಕೂಲ ಮಾಡಿದ್ವಿ ಸರ್. ಅದೇ ರೀತಿ ಈ ಮಾಡಲ್ ಡಬ್ಬಿಯನ್ನು ಡಿಸೈನ್ ಮಾಡಿದ್ದೀವಲ್ಲ ಸರ್, ಇದರೊಳಗೆ ಸಿಂಗಲ್ ಕೊನೆ ಬೀಜ ತನಕನೂ ರೈತರು ಬಿತ್ತನೆ ಮಾಡ್ಬೋದು ಸರ್. ಕೊನೆ ಬೀಜ ತನಕ ಮತ್ತು ಗೊಬ್ಬರ ಎರಡೂ ಕೂಡ ಬಿತ್ತನೆ ಮಾಡ್ಬೋದು. ಆಮೇಲೆ ಉಳಿದ ಬೀಜವನ್ನು ತೆಗೊಳಕ್ಕೆ ಸರ್ ಸರಳವಾಗಿ ಎಲ್ಲ ಉಳಿದ ಬೀಜಗಳು ಸರಳವಾಗಿ ಈಸಿ ಬರಲಿಕ್ಕೆ ಈ ಟೈಪ್ ಮೂವ್ಮೆಂಟ್ ಮಾಡಿದ್ವಿ ಸರ್. ಆಮೇಲೆ ರೈತರು ಬಿತ್ತನೆ ಮಾಡಬೇಕಾದ್ರೆ ಸರ್, ಈಗ ಹೆಸರು ಬಿತ್ತನೆ ಮಾಡಬೇಕಾದ್ರೆ, ಮೆಕ್ಕೆಜೋಳ ಬಿತ್ತನೆ ಮಾಡಬೇಕಾದ್ರೆ ಸರ್ ರೈತರು ಪೌಡ್ರ್ ಮಿಕ್ಸ್ ಮಾಡ್ತಾರೆ ಸರ್. ಅಂದರೆ ಬೀಜೋಪಚಾರ ಅಂತಾರೆ, ಗೋಚ್ ಅಂತಾರೆ ಕಾಮನ್ ಭಾಷೆಯಲ್ಲಿ, ಅವೆಲ್ಲ ಮಿಕ್ಸ್ ಮಾಡ್ಬೇಕು ಸರ್. ಪ್ರತಿಯೊಂದು ತಿರುಗಿ ರೌಂಡಿಗೂ ಪೌಡ್ರನ್ನು ಹೊರಗಡೆ ಹೋಗಿದೆ ಸರ್. ಅಂದರೆ ಇದರೊಳಗೆ ಜಾಮ್ ಮಾಡಲಿಕ್ಕೆ ಕೊಡಲ್ಲ ಸರ್. ಇದರ ಹೊಸ ಮಾಡಲ್ದು ಹೊಸ ಟೆಕ್ನಾಲಜಿ ಸರ್. ಆಮೇಲೆ ಗೊಬ್ಬರವನ್ನು ಉಳಿದ ಗೊಬ್ಬರ ತಗೊಳ್ಳಿಕ್ಕೆ ಬರೀ ಸಿಂಪಲ್ ಆಗಿ ಇದೊಂದು ಕ್ಯಾಪ್ ರಿವ್ಯೂ ಮಾಡಿ ಜಗ್ ಬಿಟ್ಟರೆ ಸರಳವಾಗಿ ಗೊಬ್ಬರ ಬಿದ್ದುಬಿಡುತ್ತೆ ಸರ್. ಆಮೇಲೆ ಹೊಸ ಟೆಕ್ನಾಲಜಿ ಒಂದಿಗೆ ಇದು ಬಳದು ಮಾಡಿ ಹೊಸ ಎಲ್ಲ ಹೆವಿ ಡ್ಯೂಟಿಯೊಂದಿಗೆ ಇದು ಕುಂಟೆ ಕೂಡ ಮಾಡಿದ್ದೀವಿ ಸರ್. ಅಂದರೆ ರೈತರಿಗೆ ಸಮದಟ್ಟಾಗಿ ನೆಲ ಬಿತ್ತನೆ ಮಾಡಬೇಕಾದ್ರೆ ಸಮದಟ್ಟಾಗಿ ಲೆವೆಲ್ ಆಗಲಿ ಅಂತ ಹೇಳಿ ಸರ್. ಆಮೇಲೆ ಎಲ್ಲನೂ ಹೆವಿ ಪೆನ್ಸಿಲ್ಸ್ ಎಲ್ಲ ಹಾಕಿದ್ದೀವಿ ಸರ್. ಆಮೇಲೆ ಹೊಸ ಡಿಸೈನ್ ಒಳಗೆ ಬೆಳ್ಸಲ್ ಕುಂಟೆ ಜೋಡಿಸಿದ್ದೀವಿ, ಹೊಸ ಹೆವಿ ಡ್ಯೂಟಿ ವ್ಯವಸ್ಥೆ ಮಾಡಿದ್ದೀವಿ ಸರ್. ಹಾಂ ಸರ್, ಇದು ಸಫಾನ್ ಮಾಡಲ್ ಪ್ಯಾಡಿ ಮಾಡಲ್ Seeddrill ಅಂತೇಳಿ. ಇದು ಸ್ಪೆಷಲ್ ಆಗಿ ಸರ್ ಪ್ಯಾಡಿ ಬಿತ್ತೋರಿಗೆ, ಅಂದರೆ ಭತ್ತ ಮತ್ತು ಅಥವಾ ನೆಲ್ಲು ಬಿತ್ತೋರಿಗೆ ರಾಯಚೂರು ಜಿಲ್ಲಾ ಹಾಗೂ ಶಿವಮೊಗ್ಗ ಜಿಲ್ಲಾ, ಮಂಡ್ಯ ಜಿಲ್ಲಾ, ಮೈಸೂರು ಜಿಲ್ಲಾ ಕಡೆ ಎಲ್ಲ ತುಂಬ ಬೇಡಿಕೆ ಇದೆ ಸರ್. ಇದು ಕೂಡ ನಾವು ರಾಯಚೂರು ಜಿಲ್ಲೆಯಲ್ಲಿ 2 in 1 ಮಾಡಲ್ ಅಂದರೆ ಇದು ಡ್ರೈ ಲ್ಯಾಂಡು ಹಾಗೂ ಕೆಸರಿನಲ್ಲಿ ಎರಡರಲ್ಲೂ ಬಿತ್ತನೆ ಮಾಡ್ಬೋದು ಸರ್. ಇದು 10 ತಾಳಿಂದು ಬರುತ್ತೆ ಸರ್. 10 ತಾಳಿನೊಳಗೆ ರೈತರು ಪ್ಯೂರ್ ಭತ್ತ ಬಿತ್ತಬೋದು ಸರ್. ಆಮೇಲೆ ಸರ್ ಇದು ನಾವು ರಾಯಚೂರು ಜಿಲ್ಲಾ ಒಳಗೆ ಕೊಟ್ಟಿದ್ದೀವಿ ಸರ್ ಆಲ್ರೆಡಿ. ಅವರು ಪ್ರತಿ ವರ್ಷಕ್ಕೆ 200 ಎಕರೆ ಭತ್ತ ಬಿತ್ತಿದ್ದಾರೆ ಸರ್ ಅವರು.
ಹಾಂ ಸರ್. ಹಾಂ ಹಾಂ
ಆಮೇಲೆ ಸರ್ ಅವ್ರ ಪ್ರಕಾರ ಇದು ಎಕರೆಗೆ 10,000 ರೂಪಾಯಿ ರೈತರಿಗೆ ಉಳಿತಾಯ ಆಗುತ್ತದೆ.
ಹಾಂ ಸರ್.
ಆಮೇಲೆ ಎಕರೆಗೆ 2 ಲೀಟರ್ ಡೀಸೆಲ್ ಮಾತ್ರ ಹೋಗ್ತದೆ ಸರ್ ಬಿತ್ತನೆ ಮಾಡಲಿಕ್ಕೆ. ಆಮೇಲೆ ಈಗ ಟ್ರ್ಯಾಕ್ಟರ್ಲೇ ಬಿತ್ತೋದಕ್ಕೂ ಮತ್ತು ನಾಟಿ ಮಾಡಲಿಕ್ಕೂ ಇಳುವರಿ ಸರ್ ಎಕರೆಗೆ ಪ್ರತಿ ಎಕರೆಗೆ 12 ಕ್ವಿಂಟಲ್ ಇಳುವರಿ ಹೆಚ್ಚಿಗೆ ಬರುತ್ತೆ ಸರ್ ಇದ್ರ ಪ್ರಕಾರ.
ಓಕೆ.
ಅದೇ ರೀತಿ ಸರ್ ಈಗ ನಾಟಿ ಮಾಡೋದಕ್ಕೂ ಮತ್ತು ಇದರಲ್ಲೇ ಬಿತ್ತೋದಕ್ಕೂ ಸರ್ ಈ ಕೂರ್ಗೆಯಿಂದ ಬಿತ್ತೋದ್ರಿಂದ ಇಳುವರಿ ಬರೋ ಟೈಮ್ ಸರ್, ಅಂದರೆ ಬೆಳೆ ಬರೋ ಪ್ರಮಾಣ 12 ದಿವಸ ಮುಂಚೆನೇ ನಾಟಿ ಮಾಡೋದಕ್ಕಿಂತ ಬಿತ್ತನೆ ಮಾಡಿದ್ರೆ 12 ದಿವಸ ಮುಂಚೆನೇ ಬರ್ತದೆ ಸರ್.
ಹಾಂ ಸರ್. ಹಾಂ ಸರ್. Super sir.
ಆಮೇಲೆ ಇದರಲ್ಲಿದ್ದ ಸರ್ ಆಳುಗಳದ್ದು ಉಳಿತಾಯ ಭಾಳ ಇದೆ. ನಾಟಿ ಮಾಡಲಿ ಟೈಮಿಗೆ ಅವ್ರಿಗೆ ಆಳುಗಳು ಸಿಗ್ತಾ ಇರೋಂಗಿಲ್ಲ. ಆಮೇಲೆ ಇದ್ರ ಅಕ್ಯುರಸಿ ಭಾಳ ಆಗತ್ತೆ ಸರ್. ಸರ್ ಇದ್ರ ಮಾರ್ಕೆಟ್ ಬೆಲೆ ಇದು ಬಂದುಬಿಟ್ಟು 1,10,000.
ಹಾಂ ಸರ್.
ನಾವು ಕೃಷಿ ಮೇಳಕ್ಕೋಸ್ಕರ ಹಾಗೂ ತಮ್ಮ ಚಾನಲ್ ಏನು ಸಬ್ಸ್ಕ್ರೈಬ್ ಮಾಡ್ತಾರಲ್ಲ ಇದೇ ಆಫರನ್ನು ನಾವು 15 ದಿವಸ ಗಂಟ ಮುಂದುವರಿಸಿ ಎಕ್ಸ್ಟೆಂಡ್ ಮಾಡಿಕೊಡ್ತೀವಿ ಸರ್.
ಹಾಂ ಸರ್. ಎಕ್ಸ್ಚೇಂಜ್ ಮಾಡಿಕೊಡ್ತೀರಲ್ಲ?
ತಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ತಾರೆ, ಯಾರು ಲೈಕ್ ಮಾಡ್ತಾರೆ ಸರ್, ಅವ್ರಿಗೋಸ್ಕರ ನಾವು 15 ದಿವಸ ಎಕ್ಸ್ಟೆಂಡ್ ಮಾಡಿ 1,10,000 ರೂಪಾಯಿ ಮಾರ್ಕೆಟ್ ಬೆಲೆ ಇದೆ.
ಹಾಂ ಹಾಂ ಸರ್.
ಅದರಲ್ಲಿ ನಾವು 10,000 ರೂಪಾಯಿ ಮೈನಸ್ ಮಾಡಿ 1 ಲಕ್ಷಕ್ಕೆ ಈ koorgi ಕೊಡ್ತೀವಿ ಸರ್, ಕೊಡ್ತೀವಿ ಸರ್.
1 ಲಕ್ಷಕ್ಕೆ ಕೊಡ್ತೀರಾ?
ಹಾಂ, ಇದು ಬಂದುಬಿಟ್ಟು ಸರ್ ಇದಕ್ಕೆ ನಾವು ಕಾಮನ್ ಆಗಿ ದುರ್ಗಾ ಮಾಡಲ್ ಅಂತೀವಿ ಸರ್.
ಹಾಂ ಸರ್.
ಇದು ಬಂದ್ಬಿಟ್ಟು ಹಾವೇರಿ ಜಿಲ್ಲೆಯ ಬ್ಯಾಡಗಿ ತಾಲೂಕು ಮತ್ತು ಹಾನಗಲ್ಲು, ಆಮೇಲೆ ಹಿರೇಕೆರೂರು ಭಾಗದಾಗ ಭಾಳ ಫೇಮಸ್ ಇದೆ ಸರ್. ಅದೇ ರೀತಿ ಚಿತ್ರದುರ್ಗ ಭಾಗದಾಗ ಸರ್, ಭರಮಸಾಗರಲ್ಲಿ ಆಗ ಸುತ್ತಮುತ್ತಲ ಊರಲ್ಲಿ ಭಾಳ ಫೇಮಸ್ ಇದೆ. ಯಾಕಂದ್ರೆ ಸರ್ ಅಲ್ಲೆಲ್ಲ ಕಲ್ಲು ಭೂಮಿ ಭಾಳ ಇದೆ ಸರ್. ಅದಕ್ಕೋಸ್ಕರ ಕಲ್ಟಿವೇಟರ್ ಬಲರಾಮ್ ಮಾಡಲ್ ಅಂತೇಳಿ ಈ ಟೈಪ್ ಎಲ್ಲ ಹೆವಿ ಮಾಡಲ್ ಸರ್. ಬಲರಾಮ್ ರಂಟಿಗೆ ಏನು ಬರ್ತಲ್ಲ ಆ ರಂಟಿಗಿಂತ ಹೆವಿ ಮಾಡಲ್ ಮಾಡಿ ಇದು ಮೆಕ್ಕೆಜೋಳ ಮತ್ತು ರಾಗಿ ಬಿತ್ತಲಿಕ್ಕೆ ಹಾಗೂ ಉಣ್ಣೋ ಜೋಳ ಬಿತ್ತಲಿಕ್ಕೆ. ಇದ್ರ ಪ್ರೈಸ್ ಬಂದ್ಬಿಟ್ಟು 1,35,000 ಸರ್.
ಹಾಂ ಸರ್.
ಕೃಷಿ ಮೇಳಕ್ಕೆ ಬಂದ್ಬಿಟ್ಟು 5,000 ಆಫರ್ ಮಾಡಿ 1,30,000 ಮಾಡಿದ್ದೀವಿ ಸರ್.
ಓಕೆ, ಇನ್ನೂ 15 ದಿವಸ ಎಕ್ಸ್ಟೆಂಡ್ ಇರುತ್ತೆ.
ಇನ್ನೂ 15 ದಿವಸ ಈ ಆಫರ್ ಎಕ್ಸ್ಟೆಂಡ್ ಇದೆ ಸರ್. ಇದು ಬಂದ್ಬಿಟ್ಟು ನಮ್ಮದು 8 ತಾಳಿನ ರೆಗ್ಯುಲರ್ ಮಾಡಲ್ ಸರ್.
ಹಾಂ ಸರ್.
ಇದು ಎಲ್ಲ ಕಡೆ ಓಡ್ತಾ ಇದೆ ಸರ್. ಇದು ಕುದುರೆ ಥರ ಓಡ್ತಾ ಇರೋ ಮಷೀನ್ ಅಂದ್ರೆ ಇದೆ ಸರ್. ಇದು ಎಲ್ಲ ಕಡೆನೂ ಎಲ್ಲ ಭಾಗಕ್ಕೂ ಎಲ್ಲ ಕ್ರಾಪ್ ಟೈಪ್ ಬೀಜನೂ ಬಿತ್ತಬೋದು ಸರ್.
ಓಕೆ.
ಇದು ನಮ್ಮ ಕೃಷಿ ಇಲಾಖೆ ಸಹಾಯಧನ ಕೂಡ ಲಭ್ಯ ಇದೆ ಸರ್. ಇದು ಜನರಲ್ ಕೆಟಗರಿಗೆ ಸ್ಟೀಲ್ ಕೂರಿಗೆ 50% ಸಬ್ಸಿಡಿ ಹೋಗಿ 78,000 ಬೀಳ್ತದೆ ಸರ್.
ಹಾಂ ಸರ್.
ಹಾಗೆ ನಮ್ಮದು SC ST category ಅವರಿಗೆ ಸಬ್ಸಿಡಿ ಎಲ್ಲ ಹೋಗಿ ಕೇವಲ ಬರೀ 34,000 ರೂಪಾಯಿ ಬೀಳ್ತದೆ sir.
MS model sir, ಇದರಲ್ಲಿ MS
MS model ಬಂದುಬಿಟ್ಟು 68,000 ಬೀಳ್ತದೆ ಸರ್.
68,
ಅದೇ ರೀತಿ SC ST category ಅವರಿಗೆ 24,000 ರೂಪಾಯಿ ಬೀಳ್ತದೆ ಸರ್. ಕೇವಲ ಬರೀ 24,000 ರೂಪಾಯಿದೊಳಗೆ ಬರ್ತದೆ ಸರ್.
24,000ದಲ್ಲಿ ಸಿಗುತ್ತೆ ಸರ್. ಓಕೆ.
ಅದೇ ರೀತಿ ಸರ್ ಈಗ ಕೃಷಿ ಮೇಳಕ್ಕೆ ಬಂದಾಗ ಸರ್ ಎಲ್ಲ ಮಷಿನ್ಗೂ ಆಫರ್ ಇಟ್ಟಿದ್ದೀವಲ್ಲ, ಅದೇ ರೀತಿ ಇದು ಸಬ್ಸಿಡಿಯಲ್ಲಿ ಯಾರು ಖರೀದಿ ಮಾಡ್ತಾರಲ್ಲ, ನಮ್ಮ ಕೃಷಿ ಮೇಳದಾಗ ಯಾರು ಬುಕ್ ಮಾಡ್ತಾರಲ್ಲ ಸರ್, ಅವ್ರಿಗೆ ಒಂದು ಜೊತೆ ಬಟ್ಲಾ ಕೂಡ ನಾವು ಆಫರ್ ಆಗಿ ಕೊಡ್ತಾ ಇದೀವಿ ಸರ್, ಎಕ್ಸ್ಟ್ರಾ ಸರ್.
ಹಾಂ ಸರ್. ಹಾಂ ಸರ್. ಎಕ್ಸ್ಟ್ರಾ ಹೋಟ್ಲ ಸರ್.
ಇದು ಬಂದ್ಬಿಟ್ಟು ನಮ್ಮ ಸಂಸ್ಥೆಯಿಂದ ಹರವು ಕುಂಟೆ ಸರ್. ಇದು ಶೇಂಗಾ ಬಿತ್ತಲಿಕ್ಕೆ, ಶೇಂಗಾ ಹರಗಲಿಕ್ಕೆ ಮತ್ತು ಬಳ್ಳಿ ಶೇಂಗಾ ಮತ್ತು ಕಿಲೋ ಶೇಂಗಾ ಎರಡೂ ಕೂಡ ಹರಗ್ಬೋದು ಸರ್.
ಓಕೆ.
ಅದೇ ರೀತಿ ಮೆಣಸಿನ ಕಟ್ಟಿಗೆ, ಹತ್ತಿ ಕಟ್ಟಿಗೆ ಎಲ್ಲವನ್ನು ಹರಗಲಿಕ್ಕೆ ಇದು ಹೆವಿ ಡ್ಯೂಟಿಯಾಗಿ ಮಾಡಿದ್ದೀವಿ ಸರ್.
ಹಾಂ ಸರ್.
ಅದೇ ರೀತಿ ಇದು ಹರಗು ದಿಂಡಿನ ಕುಂಟೆ ಸರ್. ಈ ದಿಂಡಿನ ಕುಂಟೆಯಲ್ಲಿ ಎರಡು ಥರ ಇದೆ ಸರ್.
ಹಾಂ ಸರ್.
ಒಂದು ಕೆಬ್ಬನ್ ದಿಂಡಿಂದಿದೆ, ಒಂದು ಕಟ್ಟಿಗೆ ದಿಂಡಿಂದಿದೆ ಸರ್.
ಹಾಂ ಸರ್.
ಇದ್ರ ಪ್ರೈಸ್ ಬಂದ್ಬಿಟ್ಟು ಹರಗು ಕುಂಟೆದು 26,000 ರೂಪಾಯಿ ಇದೆ ಸರ್. ಈಗ ಕೃಷಿ ಮೇಳ ಸಂಬಂಧ ಅದು 2,000 ರೂಪಾಯಿ ಡಿಸ್ಕೌಂಟ್ ಮಾಡಿ 24,000 ರೂಪಾಯಿ ಮಾಡ್ತಾ ಇದ್ದೀವಿ ಸರ್ ರೈತರಿಗಾಗಿ.
ಹಾಂ ಸರ್. ಓಕೆ. ಹಾಂ ಸರ್.
ಆಮೇಲೆ ಇದು ಬಂದ್ಬಿಟ್ಟು ಸರ್ 24,000 ಇದೆ ಕಟ್ಟಿಗೆ ದಿಂಡಿಂದು. ಇದು ಬಂದ್ಬಿಟ್ಟು ಇದರಲ್ಲಿ ಕೂಡ 2,000 ಆಫರ್ ಮಾಡಿ 22,000 ರೂಪಾಯಿ ಕೊಡ್ತಾ ಇದ್ದೀವಿ ಸರ್.
ಹಾಂ ಸರ್.
ಇದು ಕೆಬ್ಬನ್ ದಿಂಡಿಂದು ಸೇಮ್ ಇದೆ ಸರ್ ಪ್ರೈಸು.
ಹಾಂ ಸರ್.
ಇದು ಕೂಡ 24,000 ಇದೆ. ಇದು ಕೂಡ 2,000 ಆಫರ್ ಮಾಡಿ ಇದು ಕೂಡ 22,000 ರೂಪಾಯಿ ಕೊಡ್ತಾ ಇದ್ದೀವಿ ಸರ್. ಹಾಂ ಸರ್, ನಮ್ಮ ಕಂಪ್ನಿಯಿಂದ rotarvator ಬಂದ್ಬಿಟ್ಟು ಸರ್ 5 ಫೀಟು ಮತ್ತು 6 ಫೀಟು ಸರ್. ಇದು 5 ಫೀಟಿನ rotarvator ಬಂದ್ಬಿಟ್ಟು ಸಿಂಗಮ್ ಮಾಡಲ್ ಅಂತೇಳಿ ಸರ್.
ಓಕೆ. ಹಾಂ ಸರ್.
ಇದು ತುಂಬ ಹೆವಿ ಡ್ಯೂಟಿಯಾಗಿ ಮಾಡ್ತಾ ಇದೀವಿ ಸರ್. ನಮ್ಮ ಏರಿಯಾಕ್ಕೆಲ್ಲ ಮತ್ತು ಕಲ್ಲು ಭೂಮಿಗೆ, ಬಿರುಸು ಭೂಮಿಗೆ ನಡೆಯುವಂಥ ಹೇಳಿ ಮಾಡಿಸಿದಂಥ rotarvator ಸರ್ ಇದು.
ಹ್ಞೂ ಹ್ಞೂ.
ಇದು ಬಂದ್ಬಿಟ್ಟು ಸರ್ ಕೃಷಿ ಇಲಾಖೆ ಸಹಾಯಧನ ಲಭ್ಯ ಇದೆ ಸರ್.
ಓಕೆ.
ಇದು ಜನರಲ್ ಕೆಟಗರಿ ಅವರಿಗೆ 80,000 ರೂಪಾಯಿ ಇದೆ ಸರ್ ಸಬ್ಸಿಡಿ ಹೋಗಿ.
ಹ್ಞೂ ಹ್ಞೂ.
ಅದೇ ರೀತಿ SC ST category ಒಳಗೆ 40,000 ಇದೆ. ಅದೇ ಬಂದ್ಬಿಟ್ಟು ಇದು 6 ಫೀಟ್ rotarvator ಸರ್. ಇದು ಜನರಲ್ ಕೆಟಗರಿ ಅವರಿಗೆ 82,750 ಇದೆ.
ಓಕೆ. ಹಾಂ ಸರ್.
ಅದೇ ರೀತಿ SC ST category ಅವರಿಗೆ 40,750 ರೂಪಾಯಿ ಇದೆ ಸರ್.
ಓಕೆ.
ಅದೇ ಬಂದ್ಬಿಟ್ಟು ಸರ್ ಇದು ಹೊಸಪೇಟೆ ಮಾಡಲ್ ನೇಗಿಲು ಸರ್. ಇದು ನಮ್ಮ ಕಂಪ್ನಿ ಇದೆ. ಇದು ಸಬ್ಸಿಡಿ ಇಲ್ಲ ಸರ್.
ಹಾಂ ಸರ್.
ಇದು 48,000 ರೂಪಾಯಿ ಇದೆ ಸರ್.
ಹಾಂ ಸರ್.
ಇದರಲ್ಲಿ ಯಾರು ಕೃಷಿ ಬೆಳೆಯಲ್ಲಿ ಬುಕ್ ಮಾಡ್ತಾರಲ್ಲ ಅವ್ರಿಗೆ 46,000 ರೂಪಾಯಿ ಈ ನೇಗಿಲನ್ನು ಕೊಡ್ತಾ ಇದ್ದೀವಿ ಸರ್.
40
ಇದು ಬಂದ್ಬಿಟ್ಟು ಸರ್ ಎರಡು rotarvator ಕೂಡ ಗೇರ್ ಡ್ರೈವ್ ಹಾಗೂ multi speed gear box sir. ಇದು
ಸರ್, ಗೇರ್ ಬಾಕ್ಸ್ ಏನು ಸರ್ ಫುಲ್ ಹೆವಿ ಕಾಣ್ತಾ ಇದೆ ನಮಗೆ.
ಫುಲ್ ಹೆವಿ ಸರ್. ಇದು rotarvator GNA gear box ಅಂದ್ರೆ ಪೂರ ಹೆವಿ ಕ್ವಾಲಿಟಿ ಸರ್.
Okay okay
ಇದಕ್ಕೂ ಕೂಡ GNA gear box ಇದೆ ಸರ್.
okay. Next.
ಅದೇ ಬಂದ್ಬಿಟ್ಟು ಸರ್ ಇದು 4 ತಾಳಿನ koorgi ಸರ್, ಮಿನಿ Tractor ಕೂರಿಗೆ.
ಹಾಂ ಸರ್.
ಇದು ಬಂದ್ಬಿಟ್ಟು ಸರ್ 21 HP ಇಂದ 24 HP ಟ್ರ್ಯಾಕ್ಟರ್ಗೆ ನಡೀತದೆ ಸರ್.
ಹಾಂ ಸರ್.
ಇದ್ರ ಪ್ರೈಸ್ ಬಂದ್ಬಿಟ್ಟು 65,000 ಸರ್. ಈ ಕೃಷಿ ಮೇಳಕ್ಕೆ ಇದು 60,000 ಅಲ್ಲಿ ಕೊಡ್ತಾ ಇದ್ದೀವಿ ಸರ್.
ಹಾಂ ರೀ. ಇವಾಗ ನಮ್ಮ ಜೊತೆ ಇದ್ದಾರೆ ಬಿಸ್ಮಿಲ್ಲಾ ಕೂರಿಗೆಯನ್ನ ಬಳಕೆ ಮಾಡುತ್ತಿರುವಂತಹ ರೈತರು. ಸರ್ ನಮಸ್ಕಾರ.
ನಮಸ್ತೆ ಸರ್, ನನ್ನ ಹೆಸರು ಬಸವರಾಜ ಶಿವರುದ್ರಪ್ಪ ಸಜ್ಜನರ್ ಅಂದ್ಬಿಟ್ಟು.
ಸರ್, ನಿಮ್ಮ ಒಂದು ಪರಿಚಯ ತಿಳಿಸ್ಕೊಡಿ ಸರ್.
ನಾನು 2020ನೇ ಸಾಲಿನೊಳಗನ ಈ ಒಂದು ಬಿತ್ತನೆಯನ್ನ ಒಂದು ಕೂರಿಗೆಯನ್ನು ತೆಗೆದುಕೊಂಡೇನಿ.
ಹಾಂ ಸರ್.
ಉತ್ತಮವಾಗಿರ್ತಕ್ಕಂಥ ಒಂದು ಕಾಳುಗಳ ಮಧ್ಯೆ ಅಂತರ ಇರ್ಬೋದು, ಆ ಸಾಲಿನಿಂದ ಸಾಲಿಗೆ ಇರ್ಬೋದು.
ಹಾಂ ಸರ್.
ಈಗ 4 ವರ್ಷ ಆದರೂ ಕೂಡ ಯಾವುದೇ ರಿಪೇರಿ ಬರದೆ ಉತ್ತಮವಾಗಿ ಕೆಲಸವನ್ನು ನಿರ್ವಹಿಸ್ತಾ ಇದೆ ಅಂತಂದು ಹೇಳ್ಬೋದು.
4 ವರ್ಷದಿಂದ ಏನು ಖರ್ಚು ಬಂದಿಲ್ಲ.
ಯಾವುದೇ ರೀತಿಯ ಒಂದು ಖರ್ಚು ಕೂಡ ಈ ಒಂದು ಕೂರಿಗೆಯಿಂದ 4 ವರ್ಷ ಬಳಕೆ ಮಾಡಿದ್ರು ಕೂಡ ಯಾವುದೇ ಖರ್ಚು ಕೂಡ ಬಂದಿಲ್ಲ.
ಹಾಂ sir.
ಯಾಕೆಂದ್ರೆ ಇವತ್ತು ರೈತ ಸಾಕಷ್ಟು ಆಳುಗಳ ಸಮಸ್ಯೆಯಿಂದ ಬಳಲ್ತಾ ಇರ್ತಕ್ಕಂಥ ಸಂದರ್ಭದೊಳಗ ನೂತನ ಆವಿಷ್ಕಾರಗಳು ಇಂಥ ಒಂದು ತಂತ್ರಜ್ಞಾನ ಒಂದು ಬೆಳವಣಿಗೆ ಆದಾಗ ರೈತರಿಗೆ ಈ ಒಂದು ಆಳಿನ ಸಮಸ್ಯೆ ಕಡಿಮೆ ಆಗ್ಲಿಕ್ಕೆ ಇಂಥ ಒಳ್ಳೊಳ್ಳೆ ಆವಿಷ್ಕಾರಗಳನ್ನು ಮಾಡಬೇಕಾದದ್ದು ಇಂಥ ಒಂದು ಸಂಶೋಧನಾ ಒಂದು ಸಂಸ್ಥೆಗಳು ಮುಂದೆ ಬರ್ಬೇಕಂತಂದು ಹೇಳ್ತಾ ಇದ್ದೀವಿ.
Okay sir, thank you sir. ಇನ್ನೋರ್ವ ರೈತರು ಇವಾಗ ನಮ್ಮ ಜೊತೆ ಇದ್ದಾರೆ, ಬನ್ನಿ ಅವ್ರನ್ನ ಮಾತಾಡ್ಸ್ಕೊಂಬರೋಣ. ಸರ್ ನಮಸ್ಕಾರ, ಯಾವ ಊರಿಂದ ಬಂದಿದ್ದೀರಾ?
ನಮಸ್ತೆ ಸರ್, ನಾವು ಅಣ್ಣಿಗೇರಿಂದನೇ ಬಂದಿದ್ದೀವಿ.
ಅಣ್ಣಿಗೇರಿಯಿಂದ ಬಂದಿದ್ದಾರೆ. ಸರ್, ಬಿಸ್ಮಿಲ್ಲಾ ಕೂರ್ಗೆ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಬಿಸ್ಮಿಲ್ಲಾ ಕೂರಿಗೆಯವರು ಇವ್ರೇನು ಮಾಲಕರಲ್ಲ, ಇವರು ರೈತರೇ.
ಹಾಂ ಸರ್. ಹಾಂ ರೀ.
ಇವರು ನಮ್ಮ ಅಜ್ಜವ್ರ ಕಾಲದಿಂದನೂ ನಮಗೆಲ್ಲ ಪರಿಚಯ ಇದ್ದಾರೆ.
ಹಾಂ ರೀ.
ನಾವು ಯೂಸ್ ಮಾಡ್ತಾ ಇರೋದು ಇವ್ರ ಕೂರಿಗೆನೇ.
ಹಾಂ ರೀ.
ಅದ್ರ ಜೊತೆಗೆ ಇವರು ರೈತರ ಜೊತೆ ಬಾಂಧವ್ಯವನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹ್ಞೂ ಹ್ಞೂ.
ರೈತರಿಗೆ ಚೆನ್ನಾಗಿ ಸ್ಪಂದನೆಯನ್ನು ಮಾಡ್ತಾರೆ.
ಹಾಂ ಸರ್.
ಇವಾಗ ನಮ್ದು ಏನಾದರೂ ಒಂದು ತೊಂದರೆ ಆಗಿದೆ ಕೂರಿಗೆಯಲ್ಲಿ ಅಂತಂದರೆ ನಮ್ಮ ಮನೆಯವರೆಗೆ ಬಂದು ಅದಕ್ಕೆ ಸರಿಯಾಗಿ ಮಾಡಿಕೊಟ್ಟು ಕಾಳಜಿ ಮಾಡಿ ರೈತರ ಜೊತೆ ಒಡನಾಟವನ್ನು ಚೆನ್ನಾಗಿ ಇಟ್ಕೊಂಡಿದ್ದಾರೆ.
ಹಾಂ ರೀ.
ಕ್ವಾಲಿಟಿನೂ ಚೆನ್ನಾಗಿದೆ.
ಹ್ಞೂ.
ಆಮೇಲೆ ಇವ್ರು ಬಿತ್ತೋ ಇದನ್ನು ಚೆನ್ನಾಗಿದೆ.
ಓಕೆ ಓಕೆ.
ಆಮೇಲೆ ಒಂದು ಬೀಜದಿಂದ ಒಂದು ಬೀಜಕ್ಕೆ ಏನು ಬೀಳುತ್ತಲ್ಲ ಅದೆಲ್ಲ ಕರೆಕ್ಟಾಗಿದೆ ಸೈಜಸ್ ಎಲ್ಲ.
ಹಾಂ ಸರ್. ಹಾಂ ಹಾಂ
ಆಮೇಲೆ koorgi ಕ್ವಾಲಿಟಿನೂ ಇದೆ, ಚೆನ್ನಾಗಿದೆ.
ಹಾಂ
ರೈತರು ಇದನ್ನು ತೊಗೊಂಡ್ರೆ ಅವ್ರಿಗೇನು ಮೋಸ ಆಗಲ್ಲ.
ಹಾಂ
ಈಗ ಬಿಸ್ಮಿಲ್ಲಾ ಕೂರ್ಗಿಯವರು ವಿತ್ ಗೇರಲ್ಲಿ ಬೀಜ ಹೆಚ್ಚು ಮತ್ತು ಕಡಿಮೆ ಬೀಳೋದ್ರ ಬಗ್ಗೆ ಆವಿಷ್ಕಾರ ಮಾಡಿದ್ದಾರೆ.
ಹಾಂ ಸರ್. ವಿತ್ ಗೇರ್ ಏನು ಮಾಡುತ್ತೆ ಸರ್, ಏನು ಬಳಕೆ ಅದು?
ವಿತ್ ಗೇರಲ್ಲಿ ಅಂದರೆ ಅದು ಬೀಜ ನಾವು ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ಬೀಳುತ್ತೆ, ಕಡಿಮೆ ಬೇಕಾದ್ರೆ ಕಡಿಮೆ ಬೀಳುತ್ತೆ.
ಹಾಂ ಸರ್. ಓಕೆ ಓಕೆ.
ನಮಗೆ ಮೀಡಿಯಮ್ ಬೇಕಾದ್ರೆ ಮೀಡಿಯಮ್, ನಮ್ಗೆ ಯಾವ ಥರ ಬೀಜನ ಕಳಿಸ್ಬೇಕೋ ಆ ರೀತಿ ಆ ಗೇರ್ ನಮಗೆ ಸಪೋರ್ಟ್ ಮಾಡುತ್ತೆ.
ನಿಮ್ಗೆ ಅನುಕೂಲ ಆಗುತ್ತಾ ಸರ್ ಅದು?
ಚೆನ್ನಾಗಾಗುತ್ತೆ ಸರ್.
ಹಾಂ ಸರ್.
ಇವಾಗ ನಾವು ಸ್ವಲ್ಪ ಕಡಿಮೆ ಬೀಜ ಬಿತ್ತೀವಿ, ನಾವು ಕಡಿಮೆ ಇಟ್ಕೋಬೋದು.
ಹಾಂ ರೀ. ಹಾಂ ಸರ್.
ನೀರಾವರಿಯಲ್ಲಿ ಸ್ವಲ್ಪ ಜಾಸ್ತಿ ಯೂಸ್ ಮಾಡ್ತಾರೆ ಬೀಜನ, ಅವ್ರು ಜಾಸ್ತಿ ಇಟ್ಕೋಬೋದು.
ಹಾಂ ಹಾಂ ಹಾಂ
ಇವಾಗ ಎಕ್ಸಾಂಪಲ್ ಆಗಿ ದೇವನೂರು, ಕುಂದಗೋಳ ಸೈಡೆಲ್ಲ ಶೇಂಗಾ ಬೀಜನ ಅವರು ಒಂದು ಎಕರೆಗೆ 10 ಚಿಟ್ಟಿಯನ್ನು ಬಿತ್ತಾರೆ.
ಹಾಂ ಸರ್. ಹಾಂ ಸರ್.
ನಾವು 4.5ರಿಂದ 5 ಚಿಟ್ಟಿ ಬಿತ್ತೇವೆ ಅಷ್ಟೇ.
ಹಾಂ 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 ಹಾಂ
ಅಂಥವ್ರಿಗೆಲ್ಲ ಇದು ಅನುಕೂಲ ಆಗುತ್ತೆ. ನಾನು ತಗೊಂಡಾಗ ಇದೊಂದು ಸ್ವಲ್ಪ ಇದು ಆಗಿತ್ತು, ಪ್ರಾಬ್ಲಮ್ ಆಗಿತ್ತು ಬೇರಿಂಗಲ್ಲಿ.
ಹಾಂ ಹಾಂ. ಓಕೆ.
ಆ ಬೇರಿಂಗ್ನ ಅವರೇ ನಮ್ಮ ಮನೆಯವರೆಗೂ ಬಂದು ಅದನ್ನ ಹಾಕಿಕೊಟ್ಟು ಅದು ನಮ್ಗೆ ಎಕ್ಸ್ಟ್ರಾ ಚಾರ್ಜ್ನೂ ಮಾಡಲಿಲ್ಲ.
ಹಾಂ ಸರ್. ಹಾಂ ಸರ್. ಓಕೆ ಓಕೆ.
ನಮ್ಮ ತಪ್ಪಿದೆ, ಏನೋ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಇದನ್ನು ಮಾಡಿದರು.
ಹಾಂ. ವಾರಂಟಿ ಮುಗಿದ್ರು ಕೂಡ?
ಇಲ್ಲ, ವಾರಂಟಿ ಇತ್ತು.
ವಾರಂಟಿ ಇತ್ತು.
ಆಮೇಲೆ ಮತ್ತೆ ಒಂದು ಸರಿ ಹೋಯ್ತು.
ಹಾಂ ಹಾಂ.
ಅವಾಗ ಮತ್ತೆ ಬಂದು ಮತ್ತೆ ರೆಸ್ಪಾನ್ಸ್ ಮಾಡಿ ಇದು ಬೇಡ ಬೇಡ ಸರ್, ಇದು ಸ್ವಲ್ಪ ಇದು ಮಾಡ್ತೀವಿ ಅಂತ ಇದನ್ನು ಟೋಟಲಾಗಿ ಚೇಂಜ್ ಮಾಡಿಕೊಟ್ರು. ಅದಕ್ಕೆ ಯಾವುದೇ ಪೂರ ಕಿಟ್ಟೆ ಚೇಂಜ್ ಮಾಡಿಕೊಟ್ರು.
ಇದು ಫುಲ್ ಕಿಟ್ಟೆ? ಹಾಂ ಹಾಂ.
ಅದಕ್ಕೆ ಯಾವುದೇ ರೀತಿಯಾದಂಥ ಅಮೌಂಟ್ ತಗೊಂಡಿಲ್ಲ.
Okay okay.
ಧನ್ಯವಾದಗಳು ಸರ್ ಮಾಹಿತಿ ಕೊಟ್ಟಿದ್ದಕ್ಕೆ. ಹೃತ್ಪೂರ್ವಕ ಧನ್ಯವಾದಗಳು ನವೀನ್ Sir, ಸಂಪೂರ್ಣವಾದ ಈ ಕೃಷಿ ಮೇಳದಲ್ಲಿ ಇಷ್ಟು ಗದ್ದಲದಲ್ಲಿ ಮಾಹಿತಿನ ತಿಳಿಸ್ಕೊಟ್ಟಿದ್ದಕ್ಕೆ.
Thank you sir.
ರೈತ ಬಾಂಧವರೇ, ಬಿಸ್ಮಿಲ್ಲಾ ಕೂರ್ಗಿ ಬಗ್ಗೆ ಹೆಚ್ಚಿನ ಮಾಹಿತಿಗೆ ಬೇಕಾದಲ್ಲಿ ಆನ್ ಸ್ಕ್ರೀನ್ ಮೇಲೆ ಇರುತ್ತಿರೋ ನಂಬರ್ಗೆ ಕರೆ ಮಾಡೋ ಮುಖಾಂತರ ಮಾಹಿತಿನ ತಗೋಬೋದು. ಎಲ್ಲ ಮಾಡೆಲ್ಗಳ ಒಂದು ಕೃಷಿ ಮೇಳದ ಆಫರ್ ಬಂದ್ಬಿಟ್ಟು ನಮ್ಮ ಚಾನಲ್ನ ನೋಡ್ಕೊಂಡು ಹೋಗೋ ಮುಖಾಂತರ 15 ದಿನಗಳ ಕಾಲ ಎಕ್ಸ್ಟೆಂಡ್ ಮಾಡಿದ್ದಾರೆ ಆಫರ್ನ. 5,000 ಡಿಸ್ಕೌಂಟ್ ಹಾಗೆ 10,000 ಡಿಸ್ಕೌಂಟ್ನ ನೀವು ಡೈರೆಕ್ಟಾಗಿ ಇವರ ಫ್ಯಾಕ್ಟ್ರಿಗೆ ವಿಸಿಟ್ ಮಾಡೋ ಮುಖಾಂತರ ತೆಗೆದುಕೊಳ್ಬೋದು ಅಂತ ಹೇಳ್ತಾ ಮತ್ತೆ ಸಿಗೋಣ ಇದೇ ರೀತಿ ಇನ್ನೊಂದು ಕೃಷಿ ವಿಡಿಯೋನೊಂದಿಗೆ. ಧನ್ಯವಾದಗಳು.